Bigg Boss ಕನ್ನಡನ ಸೀಸನ್ ಟೆನ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ. ರಾತ್ರಿ ಅಪ್ಡೇಟ್ ಇದಾಗಿರುತ್ತೆ. ಇಲ್ಲಿ ಸಂಗೀತ ಮತ್ತು ಪ್ರತಾಪ್ ನಡುವೆ ಸ್ವಲ್ಪ ಕ್ಲ್ಯಾಶ್ ಆಯಿತು, ಹೆಲ್ದಿ ಕ್ಲ್ಯಾಶ್ ಅಂತಲೇ ಹೇಳ್ಬೋದು. ಇವ್ರು ಯಾವತ್ತೂ ದೊಡ್ಡದಾಗಿ ಯಾವುದು ಜಗಳ ಆಡಲ್ಲ, ಸುಮ್ಮನೆ ನಾರ್ಮಲ್ ಜಗಳ ಅಂತಲೇ ಹೇಳ್ಬೋದು ಇದು. ಏನಾಯ್ತಪ್ಪ ಅಂತ ಆ್ಯಕ್ಚುಲಿ ಹೇಳ್ತೀನಿ ಕೇಳಿ. ಇಲ್ಲಿ ಪ್ರತಾಪ್ ಅವರಿಗೆ ಹೆವಿ ನಿದ್ದೆ ಬರ್ತೈತೆ, ಆಕಳಿಸ್ತಾ ಇರ್ತಾರೆ. ಹೆವಿ ಅಂದರೆ ಹೆವಿ ನಿದ್ದೆ ಬರ್ತಾ ಇರುತ್ತೆ. ಅವಾಗ ಪಾತ್ರೆ ತೊಳೆಯೋದು ಇವ್ರದ್ದೇ ಅಲ್ವಾ. ಆ್ಯಕ್ಚುಲಿ ಪಾತ್ರೆ ತೊಳಿಬೇಕಂತ ಬರ್ತಾರೆ, ಅಲ್ಲೂ ನಿದ್ದೆ ತಡೆಯೋಕ್ಕಾಗಲ್ಲ ಅವ್ರಿಗೆ. ಅಯ್ಯೋ ನಿದ್ದೆ ಎಳಿತೈತಪ್ಪ ಅಂತ ಅಂತ ಇರ್ತಾರೆ. ಅಲ್ಲಿ ಸಂಗೀತ, ಕಾರ್ತಿಕ್ ಮತ್ತು ತುಕಾಲಿ ಸಂತೋಷ್ ಅವರು ಮೂರು ಜನ ಇರ್ತಾ ಇರ್ತಾರೆ ಕಿಚನಲ್ಲಿ. ಅಲ್ಲಿ ಅವರು ಪಾತ್ರೆ ಹಾಗೆ ನಾನ್ ಸ್ಟಾಪಾಗಿ ತೊಳಿತಾನೆ ಇರ್ತಾರೆ. ಅಂದರೆ ಕರೆಕ್ಟಾಗಿ ಅವರಿಗೆ ಆಗಲ್ಲ ಅಂದರೆ ಅಷ್ಟು ನಿದ್ದೆ ಬರ್ತಾ ಇರುತ್ತೆ. ಆ್ಯಕ್ಚುಲಿ ಲಾಸ್ಟ್ ಡೇ ಬೇಗನೆ ಎದ್ದಿರ್ತಾರಲ್ಲ, ಅಂದರೆ ಸಾಂಗ್ ಬರೋಕ್ಕಿಂತ ಮುಂಚೆನೇ ಬೇಗ ಎದ್ದಿರ್ತಾರೆ, ಕರೆಕ್ಟಾಗಿ ನಿದ್ದೆ ಆಗಿರಲ್ಲ. ಆವಾಗ ಸುಮ್ಮನೆ ಸೈಲೆಂಟಾಗಿ ಇರ್ತಾರೆ ಸಂಗೀತ ಅವರು. ಅಷ್ಟೆಲ್ಲ ಹೇಳ್ತಾ ಇದ್ರು ಸುಮ್ಮನೆ ಸೈಲೆಂಟಾಗಿ ಇದ್ದು ಆಮೇಲೆ ಲಾಸ್ಟಲ್ಲಿ ಎರಡೇ ಎರಡು ಪಾತ್ರೆ ಉಳಿದಿರುತ್ತೆ. ಪ್ರತಾಪ್ ಅವರು ಎಲ್ಲ ಪಾತ್ರೆನೂ ತೊಳೆದು ಬರೀ ಇನ್ನೂ ಎರಡೇ ಪಾತ್ರೆಗಳು ಬಾಕಿ ಇರುತ್ತೆ. ಆ ಟೈಮಲ್ಲಿ ಪ್ರತಾಪ್ ಬಂದು ಹೆಲ್ಪ್ ಮಾಡಲಾ ಅಂತ ಸಂಗೀತ ಅವ್ರು ಕೇಳ್ತಾರೆ. ಏನು ಲಾಸ್ಟ್ ಏನು ದೀದಿ ಬರೀ ಎರಡೇ ಎರಡು ಉಳಿದಿದೆ, ಆವಾಗಿಂದ ಹೇಳ್ತಿದ್ದೀನಿ ನಿದ್ದೆ ಬರ್ತಾಯಿದೆ ಅಂತ, ಅವಾಗ ಏನೂ ಹೇಳಿಲ್ಲ ನೀವು, ಇವಾಗ ಎರಡು ಪಾತ್ರೆ ಉಳಿದಿದೆ, ಇವಾಗ ಹೆಲ್ಪ್ ಮಾಡಲ ಅಂದರೆ ಏನಿದ್ರ ಅರ್ಥ ಅಂತ ಅವಾಗ ಪ್ರತಾಪ್ ಅವ್ರು ಹೇಳ್ತಾರೆ. ಸಂಗೀತಾಗೆ ಒಂಥರ ಇದಾಗುತ್ತೆ, ನಾನು ಸುಮ್ಮನೆ ಕುಂತಿಲ್ಲ ಪ್ರತಾಪ್, ನಾನು ಇಲ್ಲಿ ನೋಡು ಒಬ್ಬ ಏನು ಮಾಡ್ತಾಯಿದ್ದೀನಿ, ನಾನು ಕ್ಲೀನ್ ಮಾಡ್ತಾ ಇಲ್ವಾ ಇಲ್ಲಿ ಕಿಚನು ಅಂತ ಇದ್ದಾರೆ. ಅದಕ್ಕೆ ದೀದಿ ನಾನು ಏನು ಕೇಳಿಲ್ಲ ನಿಮಗೆ, ನೀವು.